ಪರಮಪೂಜ್ಯ ಶ್ರೀಮದ್ RAMBHAPURI ವೀರಸಿಂಹಾಸನಾಧೀಶ್ವರ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರ ಮಹಾಸನ್ನಿಧಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಹರಪನಹಳ್ಳಿಯ ತೆಗ್ಗಿನ ಮಠದ ವರಸಜ್ಜೋ ವರಸದ್ಯೋಜಾತ ಸ್ವಾಮಿಗಳ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಅಭಿನವ ಶಿವಲಿಂಗ ರುದ್ರಮುನಿ ಶಿವಾಚಾರ್ಯಗಳ ಪಾದಾರವಿಂದಗಳಿಗೆ ನಮಸ್ಕರಿಸಿ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರೇ, harihar ದ ಎಲ್ಲ ಭಕ್ತವೃಂದದವರೇ, ನಮ್ಮ harihar ದ ಸೌಭಾಗ್ಯ, ಜಗದ್ಗುರುಗಳು ಇಷ್ಟಲಿಂಗ ಪೂಜೆಯನ್ನು ಇಲ್ಲಿ ಮಾಡಿ ನಮ್ಮ harihar ದ ಎಲ್ಲ ಜನತೆಗಳಿಗೆ ಆಶೀರ್ವಚನ ನೀಡುತ್ತಿರುವುದು ನಮ್ಮ ಎಲ್ಲರ ಸೌಭಾಗ್ಯ. ಇದೇ ಕಲ್ಯಾಣ ಮಂಟಪದಲ್ಲಿ ಜಗದ್ಗುರುಗಳು ಮೂರು ವರ್ಷದ ಹಿಂದೆ ಇಷ್ಟಲಿಂಗ ಪೂಜೆಯನ್ನು ಮಾಡಿದಾಗ ಈ ಕಲ್ಯಾಣ ಮಂಟಪದ ಸ್ವಲ್ಪ ದುರಸ್ತಿಯನ್ನು ನಡೀತಾ ಇತ್ತು. ಜಗದ್ಗುರುಗಳ ಪಾಲ ಪಾದದ ಗುಣ, ಕಾಲ್ಗುಣ ಎಷ್ಟು ಅದ್ಭುತವಾಗಿದೆ ಅಂತಂದರೆ, ಅವರು harihar ದಲ್ಲಿ ಇಷ್ಟಲಿಂಗ ಪೂಜೆ ಪ್ರಾರಂಭ ಮಾಡಿದಾಗಿಂದನೂ ಮಳೆ ಬೆಳೆ ಅದ್ಭುತವಾಗಿ ಪ್ರಾರಂಭ ಆಗಿದ್ದು ಅಲ್ಲದೆ ಈ ಕಲ್ಯಾಣ ಮಂಟಪದ ದುರಸ್ತಿ ಎಲ್ಲವೂ ಪೂರ್ಣಗೊಂಡು ಈಗ ಅತ್ಯಂತ ಸುಂದರವಾಗಿ ಕಾಣುವಂಥ ಪರಿಸ್ಥಿತಿಗೆ ಬಂದಿದೆ. ನನಗೆ ಜಗದ್ಗುರುಗಳು ದಸರಾ ಉತ್ಸವದಲ್ಲಿ, ದಾವಣಗೆರೆಯಲ್ಲಿ ನಡೆದಂಥ ದಸರಾ ಉತ್ಸವದಲ್ಲಿ ಬಾಳೆಹೊನ್ನೂರಿನ JAGADGURU ಪೀಠದ ಒಂದು ಪ್ರಶಸ್ತಿಯನ್ನು ಕೊಟ್ಟು ಕೊಟ್ಟು ನನಗೆ ಆಶೀರ್ವಾದ ಮಾಡಿದ್ದಾರೆ. ಜಗದ್ಗುರುಗಳ ಆ ಆಶೀರ್ವಾದದ ನಂತರ ಈಗ ತಾನೇ ನನಗೆ ನಮ್ಮ ತೆಗ್ಗಿನ ಮಠದ ವರಸದ್ಯೋಜಾತ ಸ್ವಾಮಿಗಳು ಹೇಳ್ತಿದ್ದರು, ಜಗದ್ಗುರುಗಳ ಆಶೀರ್ವಾದದ ಮಹಿಮೆ ಯಾವ ರೀತಿ ಇರುತ್ತೆ ಅಂತಂದರೆ, ಅವರ ಆಶೀರ್ವಾದದ ನಂತರ ಅನೇಕ ಪ್ರಶಸ್ತಿಗಳು ನನಗೆ ಮೇಲಿಂದ ಮೇಲೆ ಬಂದದ್ದು ಅಲ್ಲದೆ, ಜಗದ್ಗುರುಗಳಲ್ಲಿ ತಿಳಿಸ್ಲಿಕ್ಕೆ ಬಯಸೋದೇನೆಂದರೆ, ನಾನು ನಮ್ಮ ಸಮಾಜದ ರಾಜ್ಯದ ಅಧ್ಯಕ್ಷನಾಗಿ ಕೂಡ ಆರು ತಿಂಗಳ ಹಿಂದೆ ಆಯ್ಕೆಯಾಗಿದ್ದೀನಿ. ಈ ನಮ್ಮ ಸೋಮವಂಶ ಕ್ಷತ್ರಿಯ ಸಮಾಜ ನಮ್ಮ ರಾಜ್ಯದಲ್ಲಿ ಒಂದು ಏಳೆಂಟು ಲಕ್ಷ ಜನ ಅಷ್ಟೇ ಇದ್ದೀವಿ ನಾವು. ನಾವು ದೊಡ್ಡ ಸಮುದಾಯದವರಲ್ಲ, ಒಂದು ಏಳೆಂಟು ಲಕ್ಷ ಜನ ಇದ್ದೀವಿ. ಆ ಏಳೆಂಟು ಲಕ್ಷ ಜನ ಇರುವಂಥ ಸಮುದಾಯದ ರಾಜ್ಯಾಧ್ಯಕ್ಷನಾಗಿ ಕೂಡ ಆಯ್ಕೆಯಾಗಿದ್ದೀನಿ. ಇದೆಲ್ಲ ತಮ್ಮ ಆಶೀರ್ವಾದದ ಫಲ ಅಂಥೇಳಿ ನನಗನ್ನಿಸ್ತದೆ. ಜಗದ್ಗುರುಗಳು ನಮ್ಮ ತಪೋವನ ಕೂಡ ಒಮ್ಮೆ ಬಂದಿದ್ದರು. ನಾನು ತುಂಬ ಸತಿ ಜಗದ್ಗುರುಗಳಿಗೆ ವಿನಂತಿ ಮಾಡಿಕೊಂಡಿದ್ದೀನಿ, ತಾವು ಈ ಭಾಗದಲ್ಲಿ ಯಾವಾಗಲೂ ಪ್ರವಾಸ ಮಾಡುವಾಗ ದಯವಿಟ್ಟು ಬಂದು ನಮ್ಮಲ್ಲಿ ಪಾದಾರ್ಪಣೆ ಮಾಡಬೇಕು ಅಂಥೇಳಿ ಅನೇಕ ಬಾರಿ ವಿನಂತಿ ಮಾಡಿದ್ದೀನಿ. ಜಗದ್ಗುರುಗಳು ಒಂದೇ ಸತಿ ಬಂದಿದ್ದಾರೆ, ಮತ್ತೆ ಮತ್ತೆ ಬರಬೇಕು ಅಂಥೇಳಿ ಈ ವೇದಿಕೆ ಮೂಲಕ ತಮ್ಮಲ್ಲಿ ನನ್ನ ವಿನಂತಿ ಕೂಡ ಇದೆ.
ನನಗೆ ಈ ಕಲ್ಯಾಣ ಮಂಟಪದ ಒಂದು ಕೆಲಸ ಕ ಸಂಪೂರ್ಣವಾದದ್ದು ನೋಡಿ ಖುಷಿಯಾಗಿದ್ದಲ್ಲದೆ ನನ್ನ ಮನಸ್ಸಲ್ಲಿ ಅನಿಸಿದ್ದು ಜಗದ್ಗುರುಗಳ ಪಾದಾರವಿಂದಗಳಲ್ಲಿ ನಾನು ಸಮರ್ಪಿಸಬೇಕು ಅಂತ ಏನು ಅಂದ್ಕೊಂಡಿದ್ದು ಅಂತಂದರೆ, ಈ ಕಲ್ಯಾಣ ಮಂಟಪದಲ್ಲಿ ಈ ಪ್ರಸಾದ ಕೊಡುವಾಗ ಪ್ರಸಾದ ಕೊಡುವಾಗ ಅಲ್ಲಿ ಕೂತ್ಕೊಂಡು ಊಟ ಮಾಡಲಿಕ್ಕೆ ವ್ಯವಸ್ಥೆ ಇನ್ನೂ ಆಗಲಿಲ್ಲ. ಆದ್ದರಿಂದ ತಾವು ಅಪ್ಪಣೆ ಕೊಟ್ಟರೆ ಈ ಪ್ರಸಾದಕ್ಕೆ ಪ್ರಸಾದಕ್ಕೋಸ್ಕರ table chair table steel table chair ಏನು ಪ್ರ ಕಲ್ಯಾಣ ಮಂಟಪಗಳಲ್ಲಿ ಇರುತ್ತಲ್ಲ, ಆ ಥರದ್ದೊಂದು ವ್ಯವಸ್ಥೆ ಮಾಡಿಕೊಳ್ಳಿಕ್ಕೆ ತಾವು ಅಪ್ಪಣೆ ಕೊಟ್ಟರೆ ನಾನು ಮಾಡಿಸಿಕೊಡ್ತೇನೆ ಅಂಥೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ harihar ದಲ್ಲಿ ಜಗದ್ಗುರುಗಳು ಈ ಇಷ್ಟಲಿಂಗ ಪೂಜೆ ಪ್ರಾರಂಭ ಮಾಡಿದಾಗಿಂದನೂ ಮಳೆ ಬೆಳೆ ಸಮೃದ್ಧವಾಗಿ ನಡೀತಾ ಇದೆ. ಜಗದ್ಗುರುಗಳ ಅವರ ಗುರುತು ಹಸಿರು, ಬಾಳೆಹೊನ್ನೂರು ಆ ಹಸಿರು ಪೀಠ, ಅವರ ಪೀಠದ ಪೀಠವೂ ಕೂಡ ಹಸಿರು, ಅವರಿರುವಂಥ ವಾಸಸ್ಥಾನ ಕೂಡ ಹಸಿರು, ಅವರ ಸಿಂಬಲ್ ಕೂಡ ಹಸಿರು, ಅವರು ಹೋದಲ್ಲೆಲ್ಲ ಹಸಿರು, ತಾವು ಬಂದು ಹೋದಲ್ಲೆಲ್ಲ ಹಸಿರು, ಸಮೃದ್ಧಿಯ ಸಂಕೇತ. ತಾವು ನಮ್ಮ ಸಮಾಜಕ್ಕೆ, ನಮ್ಮ ಜನಗಳಿಗೆ, ನಮ್ಮ harihar ದ ಸಮ ಸಮಸ್ತ ಜನಗಳಿಗೆ ಆಶೀರ್ವಾದ ಮಾಡಿ ಈ ಮುಂದಿನ ದಿನಗಳಲ್ಲೂ ಕೂಡ ಸಮೃದ್ಧಿಯನ್ನು ಬರುವಂತೆ ತಾವು ಒಂದು ಆಶೀರ್ವಾದ ಮಾಡಬೇಕು ಅಂಥೇಳಿ ತಮ್ಮಲ್ಲಿ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡೋದರ ಜೊತೆಯಲ್ಲಿ ತಾವು ಮತ್ತೆ ಮತ್ತೆ ನಮ್ಮ harihar ದಲ್ಲಿ ಈ ಥರದ ಕಾರ್ಯಕ್ರಮಗಳನ್ನು ಕರ ಕಾರ್ಯಕ್ರಮಗಳಾಗಿ ಬರಬೇಕು. ನಮ್ಮೆಲ್ಲ ಜನಾಂಗದ harihar ದ ಎಲ್ಲ ಜನದವರಿಗೆ ತಮ್ಮ ಆಶೀರ್ವಾದ, ತಮ್ಮ ದರ್ಶನ ಭಾಗ್ಯವನ್ನು ಕೊಡಬೇಕು ಅಂಥೇಳಿ ಮನವಿ ಮಾಡೋದ್ರ ಜೊತೆಗೆ ನನ್ನ ಮೇಲೆ, ನಮ್ಮ ಸಂಸ್ಥೆಯ ಎಲ್ಲ ಸಿಬ್ಬಂದಿಗಳ ಮೇಲೆ, ನಮ್ಮ ಕುಟುಂಬದವರ ಮೇಲೆ, ಎಲ್ಲರ ಮೇಲೆ ತಮ್ಮ ಆಶೀರ್ವಾದ ನಿರಂತರವಾಗಿರಬೇಕು ಅಂತ ಕೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ.
Nakshatra T V local news, ಇದು ನಿಮ್ಮದೇ ಧ್ವನಿ.